ಶುಂಠಿ ಬೆಳೆ ಬೆಳೆದಂಥ ರೈತರಿಗೆ ಕಾಡುತ್ತಿರುವ ತೊಂದರೆಗಳು. ಇತ್ತೀಚಿನ ದಿನಗಳಲ್ಲಿ ದಲ್ಲಾಳಿಗಳ ರೂಪದಲ್ಲಿ ರೈತರಿಗೆ ಮೋಸ ಮಾಡುತ್ತಿದ್ದಾರೆ. ಹಾಗಾಗಿ ರೈತ ಬೆಳೆದ ಬೆಳೆಗೆ ನಿಗದಿತ ಬೆಲೆಯನ್ನು ನಿಗದಿಪಡಿಸಬೇಕೆಂದು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ವತಿಯಿಂದ ಸರ್ಕಾರಕ್ಕೆ ನೇರ ಮನವಿ ಮಾಡಿದರು.
ಕಿಸಾನ್ ಸೇನೆಯ ಎಲ್ಲ ನಮ್ಮ ಸದಸ್ಯರು ಹಾಗೂ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರು, ಜೀವಿತ ಸಂಘದ ತಾಲೂಕು ಅಧ್ಯಕ್ಷರು, ನಮ್ಮ ಪ್ರಧಾನರು ಎಲ್ಲರ ನಮ್ಮ ಸಮ್ಮುಖದಲ್ಲಿ ಈ ದಿನ ರೈತರಿಗೆ ವಿಚಾರ ತಿಳಿಸಂತ ವಿಚಾರ ಏನಾಗಿರುತ್ತದೆ ಅಂದರೆ, ಶುಂಠಿಯನ್ನು 12 ತಿಂಗಳು ಕಷ್ಟ ಬಿದ್ದು ನಮ್ಮ ರೈತರು ಬೆಳೀತಾ ಇದ್ದಾರೆ. ಆದರೆ ಆ ರೈತರು ಬೆಳೆದಂಥ ಬೆಳೆಗೆ ಸೂಕ್ತವಾದ ಬೆಲೆಗಳು ಸಿಗ್ತಾ ಇಲ್ಲ. ಆದರೆ ತಿಂಗಳಿಗೆ 3 ಸಲ ಏರುಪೇರು ರೈಟ್ ಆಯ್ತಾ ಇರೋದ್ರಿಂದ ನಮ್ಮ ರೈತರು ಗೊಂದಲಕ್ಕೀಡಾಗಿದ್ದಾರೆ. ಹಾಗೆ ನಮ್ಮ ರೈತರಿಗೆ ಮೋಸ ಮಾಡೋಂಥ ವ್ಯಕ್ತಿಗಳು ಈಗ ಇತ್ತೀಚೆಗೆ ಜಾಸ್ತಿ ಉಟ್ಕೊಂಡಿದ್ದಾರೆ, ದಲ್ಲಾಳಿಗಳು ಅಂತ. ಈಗ ಪಿರಿಯಾಪಟ್ಟಣ ಭಾಗದಲ್ಲಿ ಕಿತ್ಕೊಂಡ್ಬಂದ್ಬಿಟ್ಟು HD ಕೋಟೆಯಲ್ಲಿ ಬಂದ್ಬಿಟ್ಟು ಸೆಟ್ಲ್ ಆಗ್ಬಿಡೋದು, ಪಿರಿಯಾಪಟ್ಟಣ ರೈತರಿಗೆ ದುಡ್ಡು ಕೊಡದೇ ಇರೋ ರೀತಿಯಲ್ಲಿ ಇಲ್ಲಿಗೆ ಬಂದ್ಬಿಟ್ಟು ವ್ಯವಹಾರ ಮಾಡೋದು, ಇಲ್ಲಿ ಮಾಡೋಂಥವ್ರು ಅಲ್ಲಿಗೆ ಹೋಗ್ಬಿಟ್ಟು ಆ ಥರ ರೈತರಿಗೆ ಮೋಸ ಮಾಡೋಂಥ ಕೆಲಸ ಇತ್ತೀಚೆಗೆ ಜಾಸ್ತಿ ಆಯ್ತಾ ಇದೆ. ನಮ್ಮ ರೈತ ಬಾಂಧವರು ಎಚ್ಚೆತ್ಕೋಬೇಕು ಇದ್ರ ಬಗ್ಗೆಲಿ. ಯಾಕೆ ಅಂದರೆ ನಾವು 12 ತಿಂಗಳು ಕಷ್ಟ ಬಿದ್ದು ಬೆಳೆ ಬೆಳೆದ್ರು ನಮಗೆ ಯಾವ ರೀತಿಲಿ ಅದನ್ನು ಮಾರಬೇಕು ಅಂದ್ಬಿಟ್ಟು ಇಲ್ಲಿ ಗಂಟ್ಲು ನಮ್ಮ ರೈತ ಬಾಂಧವರಿಗೆ ವಿಚಾರಗಳು ಗೊತ್ತಾಗ್ತಾ ಇಲ್ಲ. ಆದರೆ ಅದು ನಮ್ಮ ರೈತ ಸಂಘಟನೆಯಿಂದ ಅವ್ರಿಗೆ ಈ ಮನೋಭಾವ ಏನು ತಿಳಿಸ್ತಾ ಇದ್ದೀವಿ ಅಂದರೆ, ನಮ್ಮ ರೈತ ಸಂಘಟನೆ ತಿಳಿಸ್ತಾ ಇರೋ ವಿಚಾರ ಏನಂದರೆ, ರೈತರು ನೀವು ಬೆಳೀತಾ ಇದ್ದೀರಿ ಅಲ್ವಾ, ಯೂಟ್ಯೂಬಲ್ಲಿ ಹೊಡೆದ್ಬಿಟ್ಟು ನೀವು ಚೆಕ್ ಮಾಡಿದ್ರೆ ಯಾವ ಮಾರ್ಕೆಟಲ್ಲಿ ಏನು ರೇಟ್ ಇದೆ ಅಂದ್ಬಿಟ್ಟು ಪ್ರತಿಯೊಬ್ಬ ರೈತರು ತಿಳ್ಕೊಬೋದು. ದಿಲ್ಲಿದಾಗಿರಲಿ, ಹರಿಯಾಣದಾಗಿರಲಿ, ಹೈದರಾಬಾದ್ ಆಗಿರಲಿ, ಎಲ್ಲಿದೆ ಆಗಿರಲಿ, ನೀವು ನೇರವಾಗಿ ನೀವು ರೇಟ್ಗಳನ್ನ ಚೆಕ್ ಮಾಡ್ಕೋಬೋದು, ಮಾರ್ಕೆಟ್ ರೇಟ್ಗಳನ್ನ ಚೆಕ್ ಮಾಡ್ಕೋಬೋದು, ಅದನ್ನು ಆನ್ಲೈನ್ಲೇ ಚೆಕ್ ಮಾಡ್ಕೋಬೋದು. ಆನ್ಲೈನ್ ಚೆಕ್ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಮ್ಮ ರೈತ ಬಾಂಧವರಿಗೆ ಎಚ್ಚರಿಸ್ತಾ ಇದೀವಿ ನಾವು ರೈತ ಸಂಘಟನೆಯಿಂದ. ಹಾಗೆ ಸ್ಥಳೀಯವಾಗಿ ಏನು ದಳ್ಳಾಳಿ ಇರ್ತಾರೆ ಅವ್ರಿಗೆ ಶುಂಠಿ ಕೊಡಬೇಕಾದ್ರೆ ಭಯಂಕರ ಕೇರ್ಫುಲ್ ಆಗಿ ನೀವು ಶುಂಠಿ ಕೊಡಬೇಕು. ಇವತ್ತು ಹೊರಗಡೆ ತಗೊಂಡು ಹೋಗಂಥವ್ರು ವ್ಯಾಪಾರಿಗಳು ಕ್ಯಾಶ್ ಕೊಟ್ಬಿಟ್ಟು ಶುಂಠಿ ತಗೊಂಡೋಗ್ತಾ ಇರೋದು. ಇಲ್ಲಿ ನಮ್ಮ ರೈತರು ಸಾಲ 12 ತಿಂಗಳು ಬೆಳೆದಿರೋಂಥ ಬೆಳೆಗೆ ಅವರಿಗೆ ಸಾಲ ಕೊಟ್ಟು 3 ತಿಂಗಳು, 4 ತಿಂಗಳು, 6 ತಿಂಗಳು, 1 ವರ್ಷ ಆದರೂ ಅವರಿಗೆ 12 ತಿಂಗಳು ಬೆಳೆ ಮಾಡಿದ್ರು ಸುಧಾ ಅವ್ರಿಗೆ ದುಡ್ಡು ಸೇರ್ತಾ ಇಲ್ಲ ಇವತ್ತು ರೈತರಿಗೆ. ಆ ಥರ ಮೋಸ ಮಾಡ್ತಾ ಇದ್ದಾರೆ ದಳ್ಳಾಳಿಗಳು. ಇನ್ನು ಮುಂದಕ್ಕೆ ಯಾವುದೇ ರೀತಿಯಲ್ಲಿ ಈ ದಳ್ಳಾಳಿಗಳು ಹಾವಳಿ ತಪ್ಪಬೇಕು. ಇದಕ್ಕೆ ಕೃಷಿ ಮಂತ್ರಿಯವರು ಇದ್ರ ಬಗೆಯಲ್ಲಿ ಒಂದು ಕ್ರಮ ತಗೋಬೇಕು ಅಂದ್ಬಿಟ್ಟು ನಾವು ಆಗ್ರಹ ಮಾಡ್ತಾ ಇದ್ದೀವಿ ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯವರು. ಹಾಗೆ ಇದಕ್ಕೆ ಸಂಬಂಧಪಟ್ಟವರು, ಕೃಷಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಏನಿದ್ದಾರೆ ಆ ಭಾಗದಲ್ಲಿ, ಆ ತಾಲೂಕಲ್ಲಿ, ಆ ಜಿಲ್ಲೆಗಳಲ್ಲಿ ಅಧಿಕಾರಿಗಳಿಗೂ ಎಚ್ಚರಿಸ್ತಾ ಇದ್ದೀವಿ. ಏನಂದ್ರೆ ಇದೇ ರೀತಿಯಲ್ಲಿ ನಮ್ಮ ರೈತ ಬಾಂಧವರಿಗೆ ಮೋಸ ಮಾಡೋ ಯಾವ ರೀತಿಯಲ್ಲಿ ಆದ್ರೂ ಮೋಸ ಹೋಯ್ತಾ ಇರುತ್ತೆ ನಮ್ಮ ರೈತರುಗಳು. ಅದರ ಬಗೆಯಲ್ಲಿ ನಮ್ಮ ಜಾಗೃತಿ ಕಾರ್ಯಕ್ರಮ ಆ ಭಾಗದ ಆ ಇಲಾಖೆಯವರು ನಮ್ಮ ರೈತರಿಗೆ ಮಾಹಿತಿಗಳನ್ನ ಕೊಡಬೇಕು, ಕೊಟ್ಟು ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ನಮ್ಮ ರೈತ ಬಾಂಧವರಿಗೆ ಅಂದ್ಬಿಟ್ಟು ಕೇಳ್ಕೊತಾ, ಹಾಗೆ ಇನ್ನು ಮುಂದಕ್ಕೆ ಯಾವುದೇ ರೈತನಿಗೆ ಮೋಸ ಮಾಡೋರು ಎಲ್ಲೇ ಸಿಕ್ಕಿದ್ರು ಸುಧಾ, ಈಗ ಹೆಚ್ಚು ಕಡಿಮೆ ಪಿರಿಯಾಪಟ್ಟಣ ತಾಲೂಕಲ್ಲಿ ಸರ್ ಎಷ್ಟು ಜನ, ಒಬ್ಬ ಏನು ಮಾಡಿದ್ದಾನೆ ಅಂದರೆ 6 ತಿಂಗಳಿಂದ ಶುಂಠಿ ಕಿತ್ಕೊ ಬಂದ್ಬಿಟ್ಟು ಸರ್ HD ಕೋಟೆಲಿ ಬಂದ್ಬಿಟ್ಟು ಬಚ್ಚಿಟ್ಟು ಕೂತಿದ್ದೀನಿ ಸರ್. ಈಗ
ನಿಜ ನಿಜ ಹೌದಲ್ಲ ಬಿಡಿ ಅದಲ್ಲ.
ಅದೇ ಇವಾಗ ಮೊನ್ನೆ ಹೋದಾಗ ಈಗ ಎಲ್ಲಾ ಕಡೆನೂ ಬರೀ ನಮಗೆ ಹೇಳ್ಬಿಟ್ರೆ ಪ್ರಯೋಜನ ಏನ್ ಬಂತು ಸರ್?
ನಿಜವಾದ ಮಾತು.
ಎಲ್ಲ ರೈತ ಬಂದವರು ಇವತ್ತು ನೋಡಿ, ನಾವು 12 ತಿಂಗಳು ಬೆಳೆದಿರುವಂತ ಶುಂಠಿ ನಾವೇನ್ ಮಾಡ್ಬೇಕು ಅಂದ್ರೆ, ನೋಡಪ್ಪ ಕ್ಯಾಶ್ ಕೊಟ್ರೆ ನೀನು ಶುಂಠಿ ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡಲ್ಲಪ್ಪ ಅಂದ್ರೆ ಅವನಿಲ್ಲ ಅಂದ್ರೆ ಇನ್ನೊಬ್ಬ ಬಂದ್ಬಿಟ್ಟು ತಗೊಂಡೋಗುತ್ತಾನೆ.
ಅವರೇ ಕಳ್ಳರಾಗ್ಬಿಟ್ರೆ ಈಗ ಏಜೆನ್ಸಿಗಳು. ದಳ್ಳಾಳಿಗಳೇ ಕಳ್ಳರಾಗ್ಬಿಟ್ರೆ ಈಗ.
ಆದ್ರೆ ಸಾಲ ಕೊಟ್ಬಿಟ್ಟು ಇವತ್ತು ನಮ್ಮ ರೈತರಿಗೆ ಗೊಂದಲ ಯಾವ ರೀತಿಲಿ ಆಗಿದೆ ಅಂದ್ರೆ, ರೈಟು ಏರುಪೇರು ಆಯ್ತಾ ಇರೋದೇ ಒಂದು ಗೊಂದಲಕ್ಕೆ ಇಡತ್ತೆ ಅದು. ಈಗ ಏನಾದ್ರು ಒಂದ್ ಸ್ವಲ್ಪ ಸಡನ್ ಒಂದು 100-200 ರೂಪಾಯಿ ಅಪ್ಪಾಯ್ತು ಅಂದ್ರೆ ಕೀಳಿಸ್ಬಿಡ್ತಾರೆ ನಮ್ಮ ಜನ ರೈತರು. ಅದನ್ನ ಪರೀಕ್ಷೆ ಮಾಡಬೇಕು, ಚೆಕ್ ಮಾಡ್ಕೋಬೇಕು, ಇದನ್ನ ಮಾಡ್ಕೋಬೇಕು ನಮ್ಮ ರೈತ ಬಾಂಧವರಲ್ಲಿ ಅನ್ಬಿಟ್ಟು ಕಳಕಳಿಯಿಂದ ಕೇಳ್ಕೊತಾ ಇದೀವಿ ನಮ್ಮ ರೈತ ಬಾಂಧವರಿಗೆ. ಹಾಗಾಗಿ ಬ್ರೋಕರ್ಗಳು ಯಾರು ಸ್ಥಳೀಯವಾಗಿರ್ತಾರೆ ಅವರು ನಮ್ಮ ರೈತ ಬಾಂಧವರಲ್ಲಿ ಏನ್ ಶುಂಠಿ ವ್ಯಾಪಾರ ಮಾಡ್ತಾ ಇದ್ದೀರಿ, ಅವ್ರಿಗೆ ಒಂದು ದಿನ ಇವ್ರು ಏನು ಒಂದು ದಿನ ಕೀಳ್ತಾರೆ ಶುಂಠಿ, ಆ ಶುಂಠಿ ದುಡ್ಡನ್ನ ಅವ್ರ ಗಾಡಿ ಲೋಡ್ ಆಗೋಕ್ಕಿಂತ ಮುಂಚೆ ನಮ್ಮ ರೈತ ಬಾಂಧವರಿಗೆ ಆ ದುಡ್ಡನ್ನ ಕೊಡಬೇಕು ಅಂದ್ಬಿಟ್ಟು ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ.
ಇಲ್ಲಿ ರೈತರುಗಳಲ್ಲಿ ಏನಪ್ಪ ಅಂತಂದರೆ ಸುಮಾರು ಕಷ್ಟಪಟ್ಟು ಒಂದು 6 ತಿಂಗಳ ಗಂಟ ಕಷ್ಟಪಟ್ಟು ಔಷಧಿ 10 ಔಷಧಿ 20 ಔಷಧಿ ಹೊಡೆದು ಬೆಳೆದು ಬೆಳೆಗೆ ಈ ನಮ್ಮ ದಳ್ಳಾಳಿಗಳು ಏನು ಮಾಡ್ತಿದ್ದಾರೆ ಅಂತಂದರೆ ಅವರೆಲ್ಲ ಕೂಡಿ ಒಟ್ಟುಗೂಡಿ ಮಾತಾಡ್ಕೊಳ್ಳೋದು, ಮಾತಾಡ್ಕೊಂಡು ಒಂದು ಫಿಕ್ಸ್ ರೇಟ್ ಮಾಡ್ಕೊಳ್ಳೋದು. ಅಲ್ಲಿ ಮೇಲ್ಗಡೆ ನಡಿ ರೇಟು 3000 ಇದ್ದರೆ ಇವ್ರು ಏನು ಹೇಳ್ತಾರೆ ಅಂದರೆ 2400 ರೂಪಾಯಿ ಅಂತಾರೆ. ಈ ರೈತರುಗಳು ಏನು ಮಾಡ್ತಾರೆ ಅಂತಂದರೆ ಅಯ್ಯೋ ಹಂಗಾಗ್ಬಿಡೋದು, ಇನ್ನು ರೇಟ್ ಕಮ್ಮಿ ಆಗ್ಬಿಟ್ಟದನೋ ಅಂದ್ಬಿಟ್ಟು ಜಲ್ದಿ ಕಿತ್ತಾಕುವಂಥ ಕೆಲಸ ಮಾಡ್ತಾವ್ರೆ. ಇವಾಗ ಹೊಡೆದಿರೋ ಸಂದರ್ಭದಲ್ಲಿ ಎಲ್ಲ ಕಡೆನೂ ರೋಗಗಳು ಹರಡಿ ಯಾರ್ದು ಇಲ್ಲ. ಈಗ ಒಂದು ಎಕರೆಗೆ 400 ಮೂಟೆ ತೆಗೆಯುವಂಥ ಜಾಗದಲ್ಲಿ 200 ಮೂಟೆ 150 ಮೂಟೆ ಈ ಥರ ಇಳುವರಿ ಬರ್ತಾ ಇದೆ. ಆ ಟೈಮ್ನಲ್ಲಿ ಸಂದರ್ಭದಲ್ಲಿ ದಳ್ಳಾಳಿಗಳು ಏನು ಮಾಡ್ತಿದ್ದಾರೆ ಅಂತಂದರೆ ಒಂದು 2400 ಅನ್ನೋದು 2500 ಈ ಥರ ಸ್ಥಿತಿಗತಿ ಬರ್ತಾ ಇದೆ. ಈ ಮೇಲ್ಭಾಗದಲ್ಲಿ ಏನು ರೇಟ್ ಫಿಕ್ಸ್ ಮಾಡಿ ರೇಟ್ ಕಳಿಸ್ತಾರೆ, ಆ ರೇಟನ್ನು ಇನ್ಮೇಲೆ ತಗೊಂಡು ಆ ರೈತರುಗಳಿಗೆ ಕೊಡಬೇಕು ಅಂತ ಹೇಳ್ತಾ ನಮ್ಮ ರೈತ ಸಂಘಟನೆಯವರೆಲ್ಲ ಕೇಳ್ಕೊತಾ ಇದ್ದೀವಿ. ಇನ್ನು ಮುಂದೆ ನಮ್ಮ ರೈತರುಗಳು ಎಚ್ಚರಿಸ್ಕೋಬೇಕು. ಏನಪ್ಪಾ ಅಂತಂದ್ರೆ ರೇಟ್ ನೋಡ್ಕೋಬೇಕು, ಆವಾಗ ಅವ್ರು ರೇಟ್ ನೋಡ್ಕೋಬೇಕು, ಆ ರೇಟ್ನ ಕೊಡ್ರಪ್ಪ ಅಂತ ಕೇಳ್ಬೇಕು ರೈತರುಗಳು. ಒಬ್ಬೊಬ್ಬರು ಬರೋದು, ಏ ನನ್ ಕಿತ್ತಾಕ್ಬಿಡಿ ಈ ರೇಟ್ ಐತೆ, ನನ್ ಕಿತ್ತಾಕ್ಬಿಡಿ ರೇಟ್ ಅಂತ ದಳ್ಳಾಳಿಗಳು ಹೆಚ್ಕೋತಾರೆ. ಎಲ್ಲ ಒಗ್ಗಟ್ಟಾಗಿ ರೈತರುಗಳು ಒಗ್ಗಟ್ಟಾಗಿ ಮೇಲ್ಗಡೆ ರೆಡಿ ರೇಟ್ನೇ ಯಾವ ರೇಟು ನಿಮ್ಗೆ ಮಾರ್ಕೆಟ್ ರೇಟ್ ಬರ್ತದ್ರೆ ಆ ಮಾರ್ಕೆಟ್ ರೇಟ್ ಕೊಟ್ಟು ತಗೊಳ್ಬೇಕು ಅಂತ ಹೇಳಿ ಅವ್ರಿಗೆ ಕಂಡೀಷನ್ ಮಾಡಿ.
ಬಾಳೆಗಳಿಗೆ ಬಹಳ ಅನಾಹುತ ಆಯ್ತಾ ಇದೆ. ಹಾಗೇನೆ ಶುಂಠಿಗೂ ಕೂಡ ಒಳ್ಳೆ ರೇಟು ಕೊಡ್ತಾ ಇಲ್ಲ. ಮಳೆ ಏನಾರು ಬೀಳ್ತು ಅಂದ್ರೆ ಒಂದ್ ಕಡೆ ಏನಾರು ಒಂದು ರೋಗ ಬಂದು ಶುಂಠಿದ ಏನಾರು ಒಂಚೂರು ಪ್ರಾಬ್ಲಮ್ ಆಯ್ತು ಅಂದ್ರೆ ರೈತನ ಮನೆಗಳೇ ಇವತ್ತು ಹಾಳಾಗೋ ಸ್ಥಿತಿ ಬಂದಿದೆ. ಅದರಿಂದ ಸರ್ಕಾರ ಕೂಡಲೇ ಅವರೇ ಸರ್ಕಾರನೇ ರೈತನ ಬೆಳೆದಂತ ಬೆಳೆಗೆ ನಿಗದಿ ಫಿಕ್ಸ್ ಮಾಡಿ ಅದು ರೇಟನ್ನು ಒಂದು ಕರೆಕ್ಟ್ ರೀತಿಲಿ ಒಳ್ಳೆಯ ರೇಟನ್ನ ಅಲ್ಲಿಗೆ ಅದನ್ನ ನಿಗದಿ ಮಾಡಿ ಅವರೇ ಕೊಂಡ್ಕೊಳ್ಳೋ ರೀತಿಲಿ ಇವತ್ತು ಮಾಡ್ಕೊಡ್ಬೇಕು ಅಂತ ನಾವು ಈ ಮೂಲಕ ರೈತ ಸಂಘದ ವತಿಯಿಂದ ಕೇಳ್ಕೊತೀವಿ ಸರ್. ಮಾಡಿ ಒತ್ತಾಯ ಮಾಡಿ ಈ ತರ ಪ್ರಾಬ್ಲಮ್ಗಳಿವೆ ಎಲ್ಲ ಒಗ್ಗಟ್ಟಿಂದ ನಿಂತು ನಾವು ಇವತ್ತು ಎಲ್ಲಾನು ಮಾಡಬೇಕು ಅಂತ ಇವತ್ತು ರಾಜ್ಯ ಯುವ ಘಟಕ ಅಧ್ಯಕ್ಷರಾದಂಥ ರಫೀವುಲ್ಲಾ ಸರ್ ಬಂದಿದ್ದಾರೆ. ಹಾಗೇನೆ ನಮ್ಮ ಜಿಲ್ಲೆ ಅಧ್ಯಕ್ಷರಾದಂಥ ಗಂಗಾಧರ್ ಗೌಡ್ರು ಇದ್ದಾರೆ. ಹಾಗೂ ನಮ್ಮ ಮಾಜಿ ಪ್ರಧಾನರಾದಂಥ ಸುಭಾಷ್ ಗೌಡ್ರು ಜೊತೆಗೆ ಇದ್ದಾರೆ, ಹಿರಿಯರು, ಈ ಭಾಗದ ನಮ್ಮ ಮುಖಂಡರು ಅವರು. ಹಾಗೇನೆ ನಮ್ಮ ತಾಲೂಕಿನ ಉಪಾಧ್ಯಕ್ಷರಾದಂಥ ಗೋವಿಂದರಾಜ್ ಗೌಡ್ರು ಇದ್ದಾರೆ, ಮಲ್ಲೇಗೌಡ್ರು ಇದ್ದಾರೆ, ಹಾಗೂ ಜಿಲ್ಲೆ ಕಾರ್ಯದರ್ಶಿಗಳಾದ ಶಶಿಕುಮಾರ್ ಸರ್ ಇದ್ದಾರೆ, ನಮ್ಮ ವೆಂಕಟಯ್ಯನವರು ಇದ್ದಾರೆ, ಸಂಚಾಲಕರಾದಂಥ ಎಲ್ಲ ನಮ್ಮ ತನ್ಸೀಮ್ ಸರ್ ಇದ್ದಾರೆ, ಈಗ ನಮ್ಮ ಗೋಪಾಲಣ್ಣವರು ಇದ್ದಾರೆ, ಚೆಲುವಗೌಡ್ರು ಇದ್ದಾರೆ, ಹಾಗೂ ನಮ್ಮ ತಾಲೂಕಿನ ಮುಖಂಡರು ಮಾದೇವಣ್ಣ ಇದ್ದಾರೆ, ಎಲ್ಲ ನಮ್ಮ ರೈತ ಬಾಂಧವರು ಇದ್ದಾರೆ, ನಮ್ಮ ತನ್ಸೀಮ್ ಅವರು, ತಸ್ಲೀಂ ಬಾಯಿ ಎಲ್ಲ ಇದ್ದಾರೆ. ತಂಗ್ವೇಲಣ್ಣ ಅವರು ತುಂಬ ಈ ಥರ ಪ್ರಾಬ್ಲಮ್ಗಳಿವೆ ಅಂತ ಅವರು, ತಂಗ್ವೇಲಣ್ಣ ಅವರು ಇವತ್ತು ನಮ್ಮ ಎಡತರ ಭಾಗದಲ್ಲಿ ಎಲ್ಲ ರೈತ ಸಂಘಟನೆಗಳನ್ನ ಬಂದು ನಮ್ಗೆ ಇವತ್ತು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಬೇಕು ಅಂತ ರಾಜ್ಯ ಅಧ್ಯಕ್ಷರಿಗೆ, ಜಿಲ್ಲೆ ಅಧ್ಯಕ್ಷರಿಗೆ, ಈಗ ತಾಲೂಕು ಅಧ್ಯಕ್ಷರಿಗೆ, ನಮ್ಮ ಜೀವಿಕಾ ಅಧ್ಯಕ್ಷರಿಗೆಲ್ಲ ಕೇಳ್ಕೊಂಡಾಗ ಆಯ್ತಪ್ಪ ಅಂತ ಹೇಳಿ, ಹಾಗೇನೆ ನಮ್ಮ ಹಿರಿಯರಾದಂಥ ಸುಭಾಷ ಗೌಡ್ರಿಗೆ ಹೋಗಿ ಈ ಥರ ಪ್ರಾಬ್ಲಮ್ಗಳಿವೆ ಗೌಡ್ರೆ, ಏನು ಗೌಡ್ರೆ ನೀವು ಪ್ರಧಾನರಾಗಿ ನಮಗೆ, ಮಾಜಿ ಪ್ರಧಾನರಾಗಿ ನಮಗೆ ಕಷ್ಟಗಳಿಗೆ ಏನು ಸ್ಪಂದಿಸ್ತಿಲ್ಲ ಅಂತ ಆಯ್ತ್ರಪ್ಪ, ಇವತ್ತು ನಾವೆಲ್ಲ ಬಂದು ನಿಂತ್ಕೊಂಡು ನಿಮ್ಮ ಕಷ್ಟಗಳಿಗೆಲ್ಲ ನಾವು ಸ್ಪಂದಿಸ್ತೀವಿ ಅಂತ ಹೇಳ್ತೀವಿ. ಇವತ್ತು ಬಂದು ನಮ್ಮ ಜೊತೆಗೆ ಕೈ ಜೋಡಿಸಿ ಇವತ್ತು ನಮ್ಮ ಹಿರಿಯರಾದಂಥ ಸುಭಾಷ್ ಗೌಡ್ರವರು ಇವತ್ತು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಇವತ್ತು ಅವರೇ ಹಿರಿಯರ ನಮ್ಮ ಭಾಗದ ಲೀಡ್ರು ಇವತ್ತು ಧ್ರುವಾರಿ ಆಗಿದ್ದಾರೆ. ನಮಗೆ ಮಾತಾಡೋಕ್ಕೆ ಅಂತ ಅವಕಾಶ ಮಾಡಿಕೊಟ್ಟು ಎಲ್ಲ ನನ್ನ ರೈತ ಬಾಂಧವರಿಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಮಹಾದೇವ HD ಕೋಟೆ ತಾಲೂಕು ಅಧ್ಯಕ್ಷ.